Guys, welcome back to ಎನ್ನ ಯೂಟ್ಯೂಬ್ ಚಾನಲ್. ನಾವಿವತ್ತು ಎಂತ ಮಾಡ್ತಿದ್ದೇವೆ?
ತರಕಾರಿ.
ಎಂತ ಪ್ಯಾನಿಗೆ ಏನಮ್ಮ?
ಕಣ್ಣೀರ್ ಸೊಸಿ ಅವ್ರ ಕಿತ್ತೆ ಕಿತ್ತಿ ತಂಗಿ ಇದೆ ಫ್ಯಾನ್ ಗರ್ಲ್.
ಯಾಕೆ ತೆಚ್ಚು ವಿದ್ಯಾಕ? ಮತ್ತೊಂದ್ಸರಿ ಹೇಳಿ ಆ ಡೈಲಾಗ್.
ಅಲ್ಲ.
ಹೇಳಿ ಹೇಳಿ ಒಂದ್ಸಲ.
ಬಟಾಟಿ ದೊಡ್ಡ ದೊಡ್ಡ ವಿದ್ಯಕ್ಕ.
ಅದೇ ಮೂರುದು ಪೂರ ರೆಡಿ ಆಯ್ತು. ವಾ, ಈಗಣ್ಯ ಕೇಸರಿ, ಬಿಳಿ, ಹಸಿರು, ಕೇಸರಿ, ಅದು ಅಶೋಕ ಚಕ್ರ. ಕೇಸರಿ, ಬಿಳಿ, ಹಸಿರು, ಮತ್ತೆ ಮಿಡಲಲ್ಲಿ ವೈಷ್ಣವಿ ಇಟ್ಟಿದ್ದು ಅಶೋಕ ಚಕ್ರ. ಇಚ್ಚಿ ಬೊಲ್ದು ತೋಚೋದಿಲ್ಲ.
ಹೌದಾ? ಯೂಟ್ಯೂಬ್ ಮೆಣಸಿತ್ತ ಕಾಣಿ ಅದ್ರಂಗೆ.
ಕಚ್ ಕಚ್.
ಪೂಜಾನ ಕೊತ್ತಂಬರಿ ಸೊಪ್ಪು ಕೊಚ್ಚುತ್ತೆ. ನಾವು ಮೊಟ್ಟೆ ಅನ್ಕೊಂಡೆ ಇದನ್ನ ಕಂಡು.
ಆಯ್ತು ಜನರೇ.
ತೇಜ, ಹಿಂಗ್ ಹಿಂಗ್ ಮಾಡ್ತೇನೆ ನಾನು. ಹಿಂಗ್ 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 ಮಾಡ್ತೇನೆ.
ಹೌದೇ?
ಕುತ್ರುಂಬ್ರಿ.
ಕುತ್ರುಂ ಬೀಜ.
ಕುತ್ರುಂಬ್ರಿ.
ಕಣ್ಣುರಿ ಅವರು ಮಾಡು, ನಂಗೆ ಕಣ್ಣುರಿತಿದ್ದೀನಿ.
ಚಾಕು ಇಂಚು ಪಸೊಂದು ಎಂಚ ಸರ್ಕಸ್ ನಿನ್ನ.
ತಿಗಣಿಗೆ ಪಾರ್ದು ಕೆಪ್ಪ.
ಎಲ್ಲ ಫ್ರಿಜ್ಜಾಗ ಇಡೋಕಿಲ್ಲ.
ಓ, ಏಳು ಹತ್ರ ಹೋಗ್ಕಣಿ ನಾನು.
ಮತ್ತೆ ವಾಪಸ್ ವಾಸನೆ ವಾಪಸ್.
ಎಂಕ್ ನೀರುಳ್ಳಿ ಪಂಡ ಆಪುಜಿ ಗೈಸ್, ಕಣ್ಣಲ್ಲಿ ನೀರು ಬರ್ತದೆ.
ಅದನ್ನ ಸಾಯಿಸ್ರೆ ಕಣ್ಣಲ್ಲಿ ನೀರು ಬರ್ತದೆ.
ಹೌದು, ಸ್ಟೋರಿ.
ಗೈಸ್, ಫುಲ್ ಪರಿಮಳ.
ಏ, ಸೌತೆಕಾಯಿ ಕೊಡು, ಸೌತೆಕಾಯಿ.
ನಿಗಲಿಗ ಗೊತ್ತುಂಡ ನೀರುಳ್ಳಿ ಮೂರ್ನಾಗ ಏನ ಮಲ್ಪೊಡಿಂದು?
ಇದೊಂದು ವಿದ್ಯೆ.
ಇಂಚ ಕಜಾವು ಮಂಡೆ.
ಟೊಮೆಟೊ.
ನೀರುಳ್ಳಿದ ಕಜಾವು ಪೂಜಾ.
ಸೈಡಿಗೆ ಹಾಕಿ. ಹೆಂಗು ಎಲ್ಲ ಒಟ್ಟಿಗೆ ಹಾಕುದಲ್ಲ.
ಹಾಕೋದಿಲ್ಲ.
ರೈಸ್ ಒಟ್ಟಿಗೆಲ್ಲ ಕುದಿಸುದು.
ಈಗ ಇದೊಂದು.
ನನ್ ಬಟ್ಲಿದು, ಊಟ ಮಾಡೋ ಬಟ್ಲು.
ಇದೇ ಒಟ್ಟು ಹಾಕ್ಲ, ಟೊಮೆಟೊ ಒಟ್ಟು ಹಾಕೋಕಾತಿಲ್ಲ.
ಏನಂದಿತ್ತು?
ಅಲ್ಲ, ಈಗ
ಎಂತ ಮಾಡ್ತಿದ್ದಿ ನೀನು?
ಅದು ನೀರುಳ್ಳಿ ಇದು ಕಸ, ಸಾರಿ, ಕಣ್ಣಂಗೆ ನೀರು.
ಊಟ ಬೇಡ ಅನ್ಸುತ್ತೆ.
ಹೌದು, ನಂಗೂ ಊಟ ಬೇಡ ಗಾಯ್ಸ್.
ಮರ್ಯಾದೆ ನೀನು.
ತಕೋ ತಕೋ, ನೀರು ಬರ್ತಿಲ್ಲ ಕಣ್ಣಂಗೆ, ತಕೋ ಒಂದು ಒಂದು. ಅಯ್ಯೋ, ಕಣ್ಣದ್ದಲ್ಲ. ಎಂಕಾಬುಜಿ, ನಾನು ಬರ್ತೇನೆ ಆಯ್ತಾ?
ರಜನೆಕ್ಕ.
ಅಬ್ಬಾ. ಯಾನು ಕ್ಯಾರೆಟ್ ಮತ್ತು ಕೊಚ್ಚದ ಕೊರಿಯೆ, ಬೊಡನ ಕಾಯಿ ಮುಂಚೆ ಅವನ್ ಮತ್ತು ಕೊಚ್ಚದ ಕೊಪ್ಪೆ. ಎನ್ನ ಕೈಟ್ ನೀರುಳ್ಳಿ ಒಂಜಿ ಮೂರು ಆಪುಜಿ.
ಇವ್ರದ್ದು ಒಂದು ಶುರು ಆಯ್ತು.
ಈಗ ಅದನ್ನೇ.
ಇದೆರಡು ಒಟ್ಟಿಗೆ ಇದಾವೆ.
ಬಟಾಟಿ ಸಹ, ಬಟಾಟಿ ಹೌದಲ್ಲ?
ವೈಶು, ನಿಮಗೆ ಯಾರಿಗಾದ್ರೂ ಗೊತ್ತಾ?
ಎಂತ ಅಂದರೆ?
ದುಃಖ ಆದ್ರೆ ಫಸ್ಟ್ ಯಾವ ಕಣ್ಣಲ್ಲಿ ನೀರು ಬತ್ತು?
ಎಡಗಣ್ಣಗೆ. ಖುಷಿ ಯಾರ ಬಲಗಣ್ಣಗೆ. ಹಂಗೆ ನಾವು.
ನಂಗೆ ಎರಡು ಕಣ್ಣ ನೀರು ಬತ್ತಾ?
ಇಲ್ಲ, ಎರಡು ಕಣ್ಣಲ್ಲಿ ನೀರು ಬರ್ತಾದ್ರೆ ದುಃಖ ಆದರೆ ಫಸ್ಟ್ ಕಣ್ಣು ಎಡಗಣ್ಣಲ್ಲಿ, ಅಂದರೆ ನೋವಾದರೆ ಅಥವಾ ದುಃಖ ಎಲ್ಲ ಆದರೆ ಫಸ್ಟ್ ಎಡಗಣ್ಣಲ್ಲಿ ನೀರು ಬರ್ತಾ, ಆಮೇಲೆ ಈಚೆ ಕಣ್ಣಲ್ಲಿ. ಅದೇ ಖುಷಿಯಲ್ಲಿ ಎಂತ ಹೇಳ್ತು, ಸಂತೋಷ ಉಕ್ಕಿ ಬರ್ತಲ್ಲ.
ಅವರನ್ನೇ ಗೊತ್ತಿಲ್ಲ ಇದು ಈಗ.
ನಂಗೆ ಗೊತ್ತಿಲ್ಲ.
ನಾನು ಹೇಳ್ದೆ ಅಲ್ಲ, ಗೊತ್ತಾಯ್ತಲ್ಲ ಈಗ. ಇವಳೆ ನನ್ನನ್ನು ಅಳಿಸಿದ್ದು ನೀರುಳ್ಳಿ ಕೊಚ್ಚಿ ಕೊಚ್ಚಿ.
ನನ್ನ ಕಣ್ಣಲ್ಲಿ ನೀರೇ ಬಂದಿಲ್ಲ.
ಮತ್ತು ವರಿ ಆಯ್ತಾ?
ನಂಗೆ ಊಟ ಬೇಡ ಗಾಯ್ಸ್, ನಂಗೆ ಊಟ ಬೇಡ ಗಾಯ್ಸ್.
ಊಟ ಬೇಡವಾ?
ಒಂದು ಪೂರ ಇತ್ತೆ ಪ್ರಿಪೇರ್ ಆವೊಂದಿಪ್ಪು ಏನಕ್ಕೆ ಗೊತ್ತಂಡೆ, ಎಂಕಲೆ ಎಲ್ಲೇ ತಿಂಡಿ ಮಲ್ತೊಂದಲ್ಲ ಲೈಕ್.
ಏ, ನಂಗೆ ಇವತ್ತು ಫಸ್ಟ್ ಟೈಮ್ ಈರುಳ್ಳಿ ಕೋಚನಾದ ಕಣ್ಣ ನೀರೇ ಬರ.
ತಲೆ ಮೇಲೆ ಕಾಣ ತೋರಿಸು.
ಅದು ನಾನು ನಿನ್ನ ಮಂಡಿ ಮೇಲೆ ಕಸ ಹಾಕಿದ್ದೆ ಅದಕ್ಕೆ. ಹ್ಞೂ, thanks ಹೇಳಿದೆ ನನಗೆ.
ಬಟಾಟಿ ಮಾಡ್ತಿದ್ದೆ.
ಹೇಳ.
ಬ್ಲಾಗರ್ ತೇಜಸ್ವಿ ಅವರಿಗೆ ಧನ್ಯವಾದಗಳು, ನನ್ನ ಮಂಡೆಯ ಮೇಲೆ ಕಸ ಹಾಕಿ.
ಗೈಸ್, ನಾವಿನ್ನು ನಾಳೆ ಸಿಗ್ತೇವೆ ನಿಮಗೆ.
ನಾಳೆ ಬೆಳಿಗ್ಗೆ.
ನಾಳೆ ಸಿಗ್ತೇವೆ ಎಲ್ಲರಿಗೂ. ಬಾಯ್ ಗೈಸ್, ಗುಡ್ ಮಾರ್ನಿಂಗ್. ಮತ್ತೆ ರೆಗ್ಯುಲರ್ ಎಂಕಲ್ನ ಪಲಾವು ರೆಡಿ ಒಂದೊಂದು ಶೆಫ್. ಈ ಜನುಮವೇ ಅಹ ದೊರಕಿದೆ ರುಚಿ ಸವಿಯಲು.
ಆಯ್ತಾ ನಿಂದು ತರಕಾರಿ ಹಾಕುದಾ?
ಕೊಚುಂಬರಿ.
ಸೊ ಎಂಕಲ್ ಕೋಡೆ ತಿಂಚಿ ರೆಡಿ ಮಲ್ತೊಂದಿತ್ತಿನ ಎಂಕಲ್ನ ಪಲಾವ್ ರೆಡಿ ಆಂಡ್ ನಾನು ಕುಲೊಂದು ತಿನ್ಪಿನಿ ನನ್ನ ಕ್ಲೀನಿಂಗ್ ಅವು ಒಂದು ಮಾತ ಇಪ್ಪುಂಡು. ಸೊ ಅವೇನು ಮಾತ ಮಂತದ್ದು ಫ್ರೀ ಆದ್ ನಿಕ್ಲೆಗ್ ತಿಕ್ಕುವೆ. ಒಂಜಿ ಎನ್ನ ವೇಟ್ ಮಂತೊಂದು.
ಆರು ಐಶ್ವರ್ಯ ರೈನ ತುಂಡು.
ಅಂದ್ ಮೇರೊಂಜಿ ಐಶ್ವರ್ಯ ರೈನ ತುಂಡವೆ. ಮೋನೇನೆ ತೋಜ್ಪವನಿ ಇಜ್ಜಿ ವೀಡಿಯೋ. ಒಂದು ತೇನ್ನ ಏನಂತೀನಿ ತೋರದಂಜಿ ತೋರದಿಂದ ಏನು. ಈ ಕನ್ನ ಸಂಡೆ ನಾನು ಎಲ್ಲಿ ಬರ್ತಿದ್ದೀರ ಹುಡುಗ. ಇಂಕಲ್ನ ಬಂಜಿಗೆ ಮಾತ್ರ ಇಂಚ ಸ್ಕಿನ್ ಅಪಗ ಅಪಗ ಪಾಡೊಂದು ಪೋಡ್ದಲ್ಲ. ನನಗೂ ನಿನಗೂ. ಒಂದೆನ್ನ ಸಂಡೇದ ಕಡಲೆ ಹಿಟ್ಟು ಫೇಸ್ ಪ್ಯಾಕ್ ಮಾತೆರ್ಲ ಅವರ ಟ್ರೈ ಮನ್ಪುಲೆ. ಸ್ಕಿನ್ ಎಡ್ಡೆ ಆಪುಂಡು. ಅಂಡ್ ಆಯಿಲಿ ಸ್ಕಿನ್ ಇತ್ತಿನ ಜಾಸ್ತಿ ಎಡ್ಡೆ ಆಪುಂಡು. ದಾಯೆ ಪಂಡ ಒಂದು ಡ್ರೈ ಆಪುಂಡು, ಕ್ಲೀನ್ ಆಪುಂಡು. ಕಡಲೆ ಹಿಟ್ಟು ಫೇಸ್ಗ್ಲ ಎಡ್ಡೆ ಸ್ಕಿನ್ಗೆ ಮಾತ, ಜೋಕ್ಲೆಗ್ ಮಾತ ಪಾಡುವೆರ್ ಜಾಸ್ತಿ. ಅಂಚ ಒಂದೆನ್ನ ಫೇಸ್ ಪ್ಯಾಕ್. ಉಂದೆ ಕಡಲೆ ಹಿಟ್ಟು ಪಾಡ್ದೆನ್ನ ಫೇಸ್ ಏತ್ ಸೋಕು ಈ ಪೊನ್ನು ಬಲೆ. ಇದು ನಾನು ನೆಕ್ಸ್ಟ್ ಏನ ಮಲ್ಪುನು ಪಂತಪ್ಪವೇನು ಶೋಕು ರಬ್ ಮಂತು ಫೇಸ್ ರಬ್ ಮತ್ತು ನೀರು ಒರೆಸಬೇಕು. ಸೇಮ್. ಎಂಚ ಸ್ಕಿನ್ ಬೊಕ್ಕ ಎನ್ನ ಲಿಪ್ ಬಾಮ್.
ಸೊ ಯಾನಿಡೆಗಿತ್ತೆನ್ನ ಈತ ಹಾಫ್ ವೀಡಿಯೋ ಪಂಡ ಎಂಕ್ಲೆ ಕಾಂಡೆ ತಿಂಡಿ ಏನಮ್ಮಂತ ಅಕ್ಕ ಸಂಡೇದ ರುಟೀನ್ ಫೇಸ್ ಪ್ಯಾಕ್ ಅಂತ ಒಂದು ಒಂದು ಪೂರ ಡೈಲಿ ಸಂಡೇ, ಡೈಲಿ ಸಂಡೇ, ವೀಕ್ಲಿ Sunday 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 ಮಂಪ. ಸೊ ಒಂದು ಈ ತಿಂಗಳ ರುಟೀನ್. ಯಾನ್ ಇಡೆಗ್ ಎನ್ನ ವ್ಲಾಗ್ನು ಇತ್ತೆದ ಎಂಡ್ ಮಂತೊಂದು ದಾಯೆ ಜಾಸ್ತಿ ಲಾಂಗ್ ಒಯ್ಪರೆ ಪೋಪುಜಿ. ನಾನು ಇತ್ತೆ ಬೇತೆ ನನ್ನ ಮಲ್ಪುನಾಂಡ ಬೊಕ್ಕ ಎನ್ನ ಫೋನ್ ಸಪೋರ್ಟ್ ಆಪುಜಿ. ಸೊ ಇತ್ತೆ ಇತ್ತಿನ ಯಾನ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ಸೊ ಒಂದು ಇತ್ತೆನ್ನ ಇನಿತ ವ್ಲಾಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. Boy boy.